ಯಾರು ವಾಪಸ್ ತಗೊಂಡಿಲ್ಲ. ನಮ್ಮಲ್ಲಿ ಕೇಂದ್ರ ಸರ್ಕಾರ ಆ ರೀತಿ ಯಾವುದೇ ಹಣ ಬಿಡುಗಡೆ ಮಾಡಿ ವಾಪಸ್ ತಗೊಂಡಿಲ್ಲ. ನೀವು ಕರ್ನಾಟಕದ ಇತಿಹಾಸದಲ್ಲಿ ನೀವು ಕೇಳ್ಕೊಂಬಿಡಿ. ಗುಲ್ಬರ್ಗದಲ್ಲಿ ಕಾರ್ಮಿಕ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರಲ್ಲೇನು ಒಂದು ESI hospital ಕಟ್ಟಿದ್ದಾರೆ, ಅದು ಬಿಟ್ಟ ಮೇಲೆ ಹೈಯೆಸ್ಟ್ ಹಣ ತಂದಿರ್ತಕ್ಕಂಥದ್ದು ESI ಹಾಸ್ಪಿಟಲ್ಗೆ. ನಮ್ಮನ್ನ ಸಂಸದರಾಗಿ ಆಯ್ಕೆ ಮಾಡಿದ್ದಾದ್ಮೇಲೆ ಕೇಂದ್ರ ಸರ್ಕಾರದಿಂದ ನಾವು ಇವತ್ತು ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾಗೆ ಒಂದು 173 ಕೋಟಿ ಹಣ ತಂದಿದ್ದೀವಿ.
ಅಲ್ಲ, ಇದು ಸ್ವತಃ ಇವರು ಸಚಿವರೇ ಹೇಳಿರುವಂಥದ್ದು ಸರ್, ಸುರೇಶ್ ಬಂದಿದ್ದ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, SDUMC campus, Tamaka, Kolar. 18003090309.
ಹಣನ ವಾಪಸ್ ತಗೊಂಡಿದ್ದಾರೆ.
ಅವ್ರ ಹತ್ರ ಯಾವ್ದಾದ್ರು ದಾಖಲಾತಿ ಇದ್ರೆ ಕೊಡಕ್ ಹೇಳಿ. ಇವತ್ತು ಅವರ ಸಚಿವರಾಗಿ ಸುಮಾರು 2 ವರ್ಷ ಆಯ್ತು. ಮೇ ಬಂದ್ರೆ ಈ ಕೋಲಾರಕ್ಕೆ ಅವ್ರ ಕೊಡುಗೆ ಏನು ಅನ್ನೋ ಲೆಕ್ಕಾಚಾರದಲ್ಲಿ ನಾನು ಕೇಳಕ್ ಇಷ್ಟಪಡ್ತೀನಿ. ಇವತ್ತು ಹಾಸ್ಟೆಲ್ಗಳು ಏನ್ ಕಟ್ತಾ ಇದಾರೆ, ಅಂಬೇಡ್ಕರ್ ಹಾಸ್ಟೆಲ್ ಇರ್ಬೋದು, ನಚಿಕೇತನ್ ನಿಲಯ ಇರ್ಬೋದು, ಅದೇನ್ ಡೆವಲಪ್ ಮಾಡಿದ್ದಾರೆ, ನನ್ನ ಮತ್ತದ್ ಮಾಡಿದ್ದಾರೆ. ಇದನ್ನೆಲ್ಲ ಹಣ ತಂದು ಸುಮಾರು 60 ಕೋಟಿ 3 ತಾಲೂಕು ಹಾಸ್ಟೆಲ್ಗಳಿಗೆ ತಂದು ನಾವು ನಿಮ್ಮನ್ನೆಲ್ಲ ಕರ್ಕೊಂಡೋಗಿ ಅಲ್ಲಿ ನೋಡಿದಾಗ ಅಂಬೇಡ್ಕರ್ ಹಾಸ್ಟೆಲ್ ಹೆಂಗಿತ್ತು, ಇವತ್ತು ಹಣ ತಂದಿರ್ತಕ್ಕಂಥದ್ದು ಯಾರು ಅಂತ ಹೇಳ್ಬಿಟ್ಟು ನಿಮ್ಗೆ ಗೊತ್ತು. ಇವತ್ತು ನಾವು ಈ ರಸ್ತೆಗಳು ನೋಡಿದಾಗ ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾ ಇರ್ಬೋದು, ಇಲ್ಲಿ ಇರ್ಬೋದು, ನಮ್ಮ ಕಾಂತರಾಜ್ ಸರ್ಕಲ್ ಇರ್ಬೋದು, ನಂಗ್ಲಿ ಇರ್ಬೋದು, ಇಲ್ಲೆಲ್ಲ ಏನ್ ಫ್ಲೈಓವರ್ಗಳ ಕೆಲಸ ನಡೀತಾ ಇದೆ, ಆ ಕೆಲಸಗಳು ಮೊದ್ಲು ಯಾವ ತರ ಇತ್ತು, ಈಗ ಯಾವ ತರ ಇತ್ತು. ನಾವು ಅದನ್ನೇನ್ 6 ಲೈನ್ಗೆ ಅಂತ ಹೇಳ್ಬಿಟ್ಟು ಹೇಳಿ ಹಣ ಬಿಡುಗಡೆ ಮಾಡಿಸಿದಿರಿ 2800 ಕೋಟಿ. ಪ್ರತಿ ಹಳ್ಳಿಗಳಲ್ಲೂ ಯಾರು ರಸ್ತೆ ಮೇಲೆ ಮಾಡ್ಕೊಡ್ದು ಅವ್ರಿಗೆಲ್ಲ ಅಂಡರ್ ಪಾಸ್ಗಳು ಕೊಡಬೇಕು, ಸ್ಕೈ ವಾಕ್ ಕೊಡ್ಬೇಕು ಅನ್ನೋ ಉದ್ದೇಶದಿಂದ KR Puram ಇಂದ ಹಿಡಿದು ಅಪ್ ಟು ನಂಗ್ಲಿವರೆಗೂ 2800 ಕೋಟಿ 6 ಲೈನ್ ಕೊಟ್ಟಿರ್ತಕ್ಕಂಥದ್ದು. ಅದಾದ್ಮೇಲೆ ನಮ್ ಚಿಕ್ಕಬಳ್ಳಾಪುರ, ಚಿಕ್ಕಬಳ್ಳಾಪುರದಿಂದ ಶಿಡ್ಲಘಟ್ಟ, ಶಿಡ್ಲಘಟ್ಟದಿಂದ ಶ್ರೀನಿವಾಸಪುರ, ಶ್ರೀನಿವಾಸಪುರದಿಂದ ಚಿಂತಾಮಣಿ, ಚಿಂತಾಮಣಿಯಿಂದ ಶ್ರೀನಿವಾಸಪುರ, ಶ್ರೀನಿವಾಸಪುರದಿಂದ ಮುಳುಬಾಗ್ಲು, ಮುಳುಬಾಗ್ಲಿಂದ ಚೆನ್ನೈ ಎಕ್ಸ್ಪ್ರೆಸ್ ಕಾರಿಡಾರ್ಗೆ ಲಿಂಕ್ ಕೊಡಂತ ರೀತಿಯಲ್ಲಿ 1850 ಕೋಟಿ ಹಣ ಬಿಡುಗಡೆ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರ ಸರ್ಕಾರದ, ನಿತಿನ್ ಗಡ್ಕರಿ ಸಾಹೇಬರು. ಅದಾದ್ಮೇಲೆ ಶ್ರೀನಿವಾಸಪುರಕ್ಕೆ ಬೈಪಾಸ್ ರೋಡ್ಗೆ ಏನ್ ಹೇಳ್ರಿ, ಬೈಪಾಸ್ ರೋಡ್ಗೆ ಸುಮಾರು 10.5 ಕಿಲೋಮೀಟರ್ಗೆ 250 ಕೋಟಿ ಹಣ ತಂದಿರ್ತಕ್ಕಂಥದ್ದು ನೀವು ನಮ್ಮನ್ನ ಸಂಸದ್ನ ಆಯ್ಕೆ ಮಾಡಿದ್ದಾದ್ಮೇಲೆ ಶ್ರೀನಿವಾಸಪುರಕ್ಕೆ ತಂದಿರೋದು.
ಸರ್, ಇದೊಂದು ಕ್ಲಿಯರ್ ಮಾಡ್ಬಿಡಿ ಸರ್.
ಚಿಂತಾಮಣಿಗೆ 325 ಕೋಟಿ ಹಣ ತಂದಿರೋದು 15.5 ಕಿಲೋಮೀಟರ್ಗೆ. ಅದನ್ನ ಮತ್ತೆ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯಲ್ಲಿ 175 ಕಿಲೋಮೀಟರ್ ರಸ್ತೆಯನ್ನ ರಸ್ತೆಗಳನ್ನ ಮಾಡಿರ್ತಕ್ಕಂಥದ್ದು ಇದನ್ನೆಲ್ಲ ನೀವೆಲ್ಲ ನೋಡಿದಿರಿ. ನಾನು ಬೆಳಗ್ಗೆ ಅಂದ್ರೆ ಸಂಜೆವರೆಗೂ ಹೇಳ್ತೀನಿ, ನಾವು ಮಾಡಿರ್ತಕ್ಕಂಥ ಕೆಲಸಗಳು ಕಣ್ಣು ಮುಂದೆ ಇದೆ, ನಿಮ್ಮನ್ನು ಕರ್ಕೊಂಡು ಹೋಗ್ಬಿಡ್ತೀನಿ ಎಲ್ಲರನ್ನೂ. ಈಗ ಇವ್ರು 2 ವರ್ಷದಿಂದ ಏನೇನ್ ತಂದ್ರು, ಏನೇನ್ ಮಾಡಿದ್ರು ಅನ್ನೋ ಲೆಕ್ಕಾಚಾರದಲ್ಲಿ ಒಂದ್ಸಲಿ ಅವ್ರ ಕೇಳ್ಬಿಡಿ. ಇವತ್ತು ನೀವು ನೋಡಿದ್ರಿ, ಬಂಗಾರಪೇಟೆ ಮೆಕೆ ಸರ್ಕಲ್ ಇಂದ ಬಂಗಾರಪೇಟೆ ಸರ್ಕಲ್ ವರ್ಗೂ ರಸ್ತೆ ಮೊದ್ಲು ಯಾವ ತರ ಇತ್ತು, ಬಂಗಾರಪೇಟೆ ಸರ್ಕಲ್ ಇಂದ ಕ್ಲಾಕ್ ಟವರ್ ವರ್ಗೂ ಯಾವ ತರ ರಸ್ತೆ ಇತ್ತು, ಕ್ಲಾಕ್ ಟವರ್ ಇಂದ ಹೊಸ ಬಸ್ ಸ್ಟ್ಯಾಂಡ್, ಹೊಸ ಬಸ್ ಸ್ಟ್ಯಾಂಡ್ ಇಂದ ಗಂಗಮ್ಮನ ಸರ್ಕಲ್ ಆರು ರಸ್ತೆ ಯಾವ ತರ ಇತ್ತು, ಚಿಕ್ಕಬಳ್ಳಾಪುರಕ್ಕೆ ಹೋಗೋದು ವೇಮಗಲ್ ರಸ್ತೆ ಫಸ್ಟ್ ಯಾವ ತರ ಇತ್ತು, ಅದಾದ್ಮೇಲೆ APMC ಹೋಗೋಂಥ ರಸ್ತೆ ಶ್ರೀನಿವಾಸ ಗೌಡ್ರ ಮನೆ ಹತ್ರ ಯಾವ ತರ ಇತ್ತು, ಈ APMC ಮುಂದ್ಗಡೆ ಇರ್ತಕ್ಕಂಥದ್ದು ಇದೇನ್ ಕಾಂಕ್ರೀಟ್ ರಸ್ತೆ ಇವತ್ತು ನಡೀತಾ ಇದೆ, ಅದು ನಮ್ಮ ಸರ್ಕಾರದಲ್ಲಿ ನಾವು ಹೋಗಿ 8 ಕೋಟಿ ಹಣ ತಂದು ಇರ್ತಕ್ಕಂಥದ್ದು. ಇವತ್ತು APMC ಮುಂದೆ ಏನ್ ಕಾಂಕ್ರೀಟ್ ರಸ್ತೆ ಮಾಡ್ತಾ ಇದ್ರೆ ಅದನ್ನ ನಾವು ಮಾಡಿಸಿರ್ತಕ್ಕಂಥದ್ದು.
ಸರ್, ಈಗ ಪ್ರಶ್ನೆ ಅಂದ್ರೆ ಸರ್, ಒಂದ್ ನಿಮಿಷ ಮುರಳಿಯಣ್ಣ, 100 ಕೋಟಿ ರೂಪಾಯಿ ತಂದಿದ್ದು ರಿಂಗ್ ರೋಡ್ಗೆ ನಿಜಾನಾ, ಅದು ಇದೆಯಾ ಅಥವಾ ವಾಪಸ್ ಹೋಗಿದ್ಯಾ?
ಹಾಲಿ MP
ಈಗ ಅದನ್ನ ವಾಪಸ್ ಹೋಗಿದೆ ಅಂತ ಹೇಳ್ಬಿಟ್ಟು ಏನ್ ಹೇಳ್ತಾ ಇದಾರೆ ಅವರು, ಅದ್ರದ್ದೇನಾದ್ರು ದಾಖಲಾತಿ ಇದ್ರೆ ಬೈರತಿ ಸುರೇಶ್ ಅವ್ರು ಕೇಳ್ಬಿಡಿ. ಅವ್ರೇನಾದ್ರು ಆ ತರ ಏನಾದ್ರು ಹೋಗಿದೆ
ಅಲ್ಲ, ಬಂದಿರೋದು ನಿಜಾನಾ ಸರ್? 100 ಕೋಟಿ ಕೊಟ್ಟಿರೋದು ನಿಜಾನಾ?
ಈಗ ನಮ್ಮಲ್ಲಿ
ನಿಮ್ಮ ಮೇಲೆ ಆರೋಪ ಅಲ್ಲ.
100 ಕೋಟಿ ರೂಪಾಯಿ ಕೊಟ್ಟಿರೋದು ನಿಜಾನಾ?
ಆಪಾದನೆ ಇಲ್ಲ.
ಏನು ನಮ್ಮಲ್ಲಿ ಏನು ನಾವು ಮೊದ್ಲಿಂದನೂ ನಾವು ನಗರಾಭಿವೃದ್ಧಿ ಸಚಿವರಿಗೆ ನಮ್ಮ ಕೋಲಾರ ಒಂದ್ ಕಡೆ ಅಂತರ್ಗಂಗೆ ಬೆಟ್ಟ, ಒಂದ್ ಕಡೆ ಕೆರೆ, ಇನ್ನೊಂದ್ ಕಡೆ ಕೋಳಿಕಣ್ಣೂರ್ ಕೆರೆ, ಈ ತರ ಇದು ಇದೆ. ಇದು ಡೆವಲಪ್ಮೆಂಟ್ ಆಗ್ಬೇಕಂದ್ರೆ, ದೊಡ್ಡದಾಗಿ ಇದಾಗ್ಬೇಕಂದ್ರೆ ಒಂದು ರಿಂಗ್ ರೋಡ್ ಬೇಕು ಅಂತ ಹೇಳ್ಬಿಟ್ಟು ಹೇಳಿ ನಾವು ಕೇಳಿದ್ರಿ. ನಮ್ಮಲ್ಲಿ ಸರ್ಕಾರದಲ್ಲೂ ಇದನ್ನ ರಿಕ್ವೆಸ್ಟ್ ಅನ್ನ ಕೇಂದ್ರ ಸರ್ಕಾರ ಕೊಟ್ಟಿದ್ರು, ಅದಕ್ಕೆ ಹಣ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಅದು ಎಷ್ಟು ಹಣ ಬಿಡುಗಡೆ ಮಾಡಿದ್ದಾರೆ, ಏನು ಎತ್ತ ಅಂತ ಹೇಳಿ ನನ್ನ ಹತ್ರ ಮಾಹಿತಿ ಇಲ್ಲ. ಅದನ್ನ ನಾನು ಕೂಡಲೇ ತಗೊಂಡು ನಾನು ನಿಮ್ಗೆ ಹೇಳ್ತೀನಿ. ನಮ್ಮ ಕೇಂದ್ರ ಸರ್ಕಾರ ಯಾವುದೇ ಕಾರಣಕ್ಕೆ ಕೊಟ್ಟಿರ್ತಕ್ಕಂಥ ಹಣ ವಾಪಸ್ ತಗೊಂಡಿರ್ತಕ್ಕಂಥದ್ದು ಇತಿಹಾಸದಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರದಲ್ಲಿ ಇಲ್ಲ. ಆದ್ರೆ ಸನ್ಮಾನ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಕರ್ನಾಟಕ ರಾಜ್ಯದಲ್ಲಿ ಬಂದು ಹೋಗಿದ್ದಂತ ಸುಮಾರು 12 ಸ್ಥಳಗಳಲ್ಲಿ ಅದ್ರಲ್ಲಿ ನಮ್ಮ ಕೋಲಾರ ಜಿಲ್ಲೆದು ಒಂದು KGF ಅಲ್ಲಿ ಒಂದು ಸ್ಥಳ ಇತ್ತು. ಅದಕ್ಕೋಸ್ಕರ ನಾವು ಬೊಮ್ಮಾಯಿ ಸಾಹೇಬರು ಮತ್ತೆ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಇದ್ದಾಗ ನಾವೆಲ್ಲ ಬೇಡಿಕೆ ಕೊಟ್ಟು ಆ ಸ್ಥಳಗಳನ್ನ ಡೆವಲಪ್ಮೆಂಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿ ಸುಮಾರು 24 ಕೋಟಿ ಏನ್ ಹಣ ತಂದಿದ್ರಿ, ಅದ್ರಲ್ಲಿ 2 ಕೋಟಿ KGF ತಂದಿದ್ರಿ, 5 ಎಕರೆ ಜಾಗನೂ ಅದಕ್ಕ ರಿಸರ್ವ್ ಆಗಿಟ್ಟಿದ್ರಿ. ಆ ಹಣವನ್ನ ತಡೆ ಹಿಡಿದಿರ್ತಕ್ಕಂಥದ್ದು ಈ ಅಹಿಂದ ಮುಖ್ಯಮಂತ್ರಿ ಅಂತ ಹೇಳ್ತಾರಲ್ಲ ಆ ಸಿದ್ದರಾಮಯ್ಯನವರು. ಬರೀ 2 ಕೋಟಿ ತಡೆ ಅಂದ್ರೆ ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಬೆಳಗ್ಗೆಯಿಂದ ಸಂಜೆವರೆಗೂ ಜೀವನ ಮಾಡ್ತಾ ಇರ್ತಕ್ಕಂಥವ್ರು, ಅದನ್ನ ತಡೆ ಹಿಡ್ತಿರ್ತಕ್ಕಂಥವ್ರು ಇವರು. ಅದಕ್ಕೋಸ್ಕರ ಅವ್ರು ತಡೆ ಹಿಡಿದಿದಾರ ಇಲ್ಲ ಅಂತ ಕೇಳಿದ್ರು. ಇವತ್ತು ನಮ್ಮ SNR hospital ಮುಂದೆ ಏನ್ ಬಿಲ್ಡಿಂಗ್ ನಡೀತಾ ಇದೆ ಕೆಲಸ, ಅದು ಯಾರು ತಂದಿದ್ದ ಹಣ? ಅದು ಕಾಂಗ್ರೆಸ್ ಸರ್ಕಾರದಲ್ಲಿ ಬಂದಿರ್ತಕ್ಕಂಥ. ನಮ್ಮ ಸರ್ಕಾರದಲ್ಲಿ ನಾವೇ ಗುದ್ಲಿ ಪೂಜೆ ಮಾಡಿ ನಾವೇ ಇದು ಮಾಡಿ ಇವತ್ತು ಮಕ್ಕಳದ್ದು ಏನು ಹಾಸ್ಪಿಟಲ್ ನಾವು ಇದು ಕಟ್ಟಿದ್ರಿ, ಅದನ್ನು ನಮ್ಮ ಸರ್ಕಾರದಲ್ಲಿ ತಂದಿರ್ತಕ್ಕಂಥವ್ರೆ. ಇದು ಮಾಡಿ ಇವ್ರ ಕೈನಲ್ಲಿ ಯಾವ್ದು ರೋಡ್ ಅಗಲೀಕರಣಕ್ಕೆ ಯಾವ್ದೋ ಒಂದೇ ಒಂದು ಬಿಲ್ಡಿಂಗ್ ತೆರವುಗೊಳಿಸಕ್ಕಾಗಿಲ್ಲ, ಒಂದೇ ಒಂದು ಇಟ್ಕೆ ಕೀಳ್ಸಕ್ಕಾಗಿಲ್ಲ ಇವ್ರ ಕೈನಲ್ಲಿ.
ಶನಿಮಾತ್ಮ ದೇವಸ್ಥಾನ ರೋಡಲ್ಲಿ ಇದ್ದಿದ್ದು ಒಳಕ್ ಹಾಕ್ಸಿದ್ ಯಾರು? ಕನಕ ಭವನನ ರೋಡಲ್ಲಿ ಇದ್ದಿದ್ದನ್ನ ಅವ್ರನ್ನೆಲ್ಲ ಮೀಟಿಂಗ್ ಕರೆದು ಇದ್ ಮಾಡಿದ್ದೆ ಅದು. ಗಂಗಮ್ಮನ ದೇವಸ್ಥಾನನ ರೋಡಲ್ಲಿ ಇದ್ದಿದ್ದನ್ನ ಇದ್ ಮಾಡಿ ಅವ್ರು ಬೇರೆ ಜಾಗ ಕೊಟ್ಟಿದ್ದೆ ಯಾರು?
ಯೂರಾಲಜಿ. ವಂಶೋದಯ ಆಸ್ಪತ್ರೆಯಲ್ಲಿ ನಾವು ಸಮಗ್ರ ಮೂತ್ರಶಾಸ್ತ್ರದ ಆರೈಕೆಯನ್ನ ಒದಗಿಸುತ್ತೇವೆ. ರೋಗ ನಿರ್ಣಯದಿಂದ ಚೇತರಿಸಿಕೊಳ್ಳುವವರೆಗೆ ನಿಮ್ಮ ಆರಾಮ ಮತ್ತು ಆರೋಗ್ಯವನ್ನ ಖಚಿತಪಡಿಸಿಕೊಳ್ಳಲು ನಮ್ಮ ತಜ್ಞರ ತಂಡ ಸದಾ ಸಿದ್ಧರಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 72770 72770 ಅಥವಾ 9141066685.